ನಮಸ್ಕಾರ. ಇವತ್ತು ರೈತರಿಗೆ ಒಂದ್ 8 ದಿನದಲ್ಲಿ ಹೋರಾಟ ಆಗುತ್ತಿದೆ. ಪ್ರತಿಯೊಬ್ಬರು ಆಗೈತಿ. ಯಾರು ರಾಜಕೀಯ ಆಗಲಿ, ಸಚಿವರಾಗ್ಲಿ, ಯಾರು ಅವ್ರಿಗೆ ಕಬ್ಬಿನ ದರ ಏರಿಕೆ ಮಾಡಿಲ್ಲ. 3500 ಕಬ್ಬಿನ ದರ ಏರಿಕೆ ಮಾಡ್ಬೇಕಂತಲೇ ಇವತ್ತಿಂದ ಬೆಳಗಾವಿ ಜಿಲ್ಲಾ ಕರ್ನಾಟಕ ರಕ್ಷಣಾ ವೇದಿಕೆ ಯುವ ಸೈನ್ಯದಿಂದ ಇವತ್ತು ರಕ್ಷಣಾ ವೇದಿಕೆ ಅವರು ಬೆಂಬಲ ಕೊಟ್ಟೈತಿ. ಇವತ್ತು ಬೆಂಬಲ ಕೊಟ್ಟೈತಿ. ನಾಳೆ ಅವ್ರಿಗೆ 3500 ಕಬ್ಬು ದರ ಏರಿಕೆ ಆಗದಿಲ್ಲ ಅಂದ್ರ ಉಗ್ರವಾಗಿ ಹೋರಾಟ ಮಾಡಬೇಕಾಗಿ ತಮ್ಮಲ್ಲಿ ಹೇಳುತ್ತೇನೆ. ಯಾಕಪ್ಪ ಅಂದ್ರ ಮೂಡಲಗಿ ಆಗ್ಬೋದು, ಇಲ್ಲಾರ ಗೋಕಾಕ್ ಆಗ್ಬೋದು, ಚಿಕ್ಕೋಡಿ ಆಗ್ಬೋದು, ಪ್ರತಿಯೊಂದು ತಾಲೂಕದಲ್ಲಿ ಹೋರಾಟ ಮಾಡುತ್ತಾರ. ಅದು ಇನ್ನ ತನಕ ಅದನ್ನು ಕಬ್ಬಿನ ದರ ಏರಿಕೆ ಮಾಡಿಲ್ಲ ರೈತರಿಗೆ. ಅದನ್ನ ಕಬ್ಬಿನ ದರ ಏರಿಕೆ ಮಾಡಬೇಕು. ಎಲ್ಲಾರ ಕೆಲ ಎರಡು ದಿನದಲ್ಲಿ ಹೆದ್ದಾರಿ ರಸ್ತೆಯನ್ನು ಬಂದ್ ಮಾಡ್ಬೇಕಾಗಿ ತಮ್ಮಲ್ಲಿ ಹೇಳ್ತೇನೆ. ಅವ್ರದ್ದು ಓಟ್ ಬೇಕು, ರೈತರು ಓಟ್ ಬೇಕು, ಅವ್ರದ್ದು ಎಲ್ಲ ಬೇಕು. ಅವ್ರ ಕಬ್ಬಿನ ದರ ಏರಿಕೆ ಮಾಡೋಕೆ ಆ ಬೇಡಿಕೆ ಯಾಕೆ ನೀವು ಅದನ್ನ ಮಾಡೋದಿಲ್ಲ ಅಂತ ಮಾಡಬೇಕು. ಇವತ್ತು ರಕ್ಷಣಾ ವೇದಿಕೆ ಯುವ ಸೈನ್ಯದಿಂದ ಎಚ್ಚರಿಕೆ ಹೇಳ್ತಾನು. ಬರೋ ದಿನದಲ್ಲಿ ಅವ್ರಿಗೆ ಏರಿಕೆ ಆಗಲಿಲ್ಲ ಅಂದ್ರೆ, ನಾವು ಬೇಡಿಕೆ ಆಗಲಿಲ್ಲ ಅಂದ್ರೆ ಉಗ್ರವಾಗಿ ಹೋರಾಟ ಮಾಡಬೇಕು ತಮ್ಮಲ್ಲಿ ಹೇಳ್ತೇನೆ. ಬಾಳಪ್ಪ ಗುಡ್ಗೆನಟ್ಟಿ.
ಬೇಕು. ಕಬ್ಬಿನ ದರ 3500 ರೂಪಾಯಿ ಆಗಲೇಬೇಕು, ಆಗಲೇಬೇಕು, ಆಗಲೇಬೇಕು. ಕಬ್ಬಿನ ದರ ಆಗಲೇಬೇಕು. ಬೇಕೇ ಬೇಕು. ನ್ಯಾಯ ಬೇಕು. ಬೇಕೇ ಬೇಕು. ನ್ಯಾಯ ಬೇಕು. ಆಗಲೇಬೇಕು, ಆಗಲೇಬೇಕು. ಕಬ್ಬಿನ ದರ ಆಗಲೇಬೇಕು. ಆಗಲೇಬೇಕು, ಆಗಲೇಬೇಕು. ಕಬ್ಬಿನ ದರ ಆಗಲೇಬೇಕು. ಬೇಕೇ ಬೇಕು. ನ್ಯಾಯ ಬೇಕು. ಆಗಲೇಬೇಕು, ಆಗಲೇಬೇಕು. ಕಬ್ಬಿನ ದರ ಆಗಲೇಬೇಕು. ಬೇಕೇ.